ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ನಗರದ ಸರ್ಕಾರಿ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಂತೆ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ವಿಧಾನಸೌಧ ಚಲೋ ಪಾದಯಾತ್ರೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಎರಡನೇ ದಿನದ ಪಾದಯಾತ್ರೆ ತೆರಳುತ್ತಿದ್ದ 60ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿ ಸಂಜೆ ಬಿಡುಗಡೆಗೊಳಿಸಿದ್ದಾರೆ.
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ದಲಿತ ಸಂಘಟನೆಗಳ ಐಕ್ಯತೆ ಹೋರಾಟಕ್ಕೆ ಜಯವಾಗಲಿ. ಜೈ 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 ಭೀಮ್! ಜೈ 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 ಭೀಮ್! ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಚಿಂತಾಮಣಿ ನಗರದ ಸರ್ಕಾರಿ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಂತೆ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ವಿಧಾನಸೌಧ ಚಲೋ ಪಾದಯಾತ್ರೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಎರಡನೇ ದಿನ ಪಾದಯಾತ್ರೆ ತೆರಳುತ್ತಿದ್ದ 60ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿ ಸಂಜೆ ಬಿಡುಗಡೆಗೊಳಿಸಿದ್ದಾರೆ. ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ವಿಧಾನಸೌಧ ಚಲೋ ಪಾದಯಾತ್ರೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಎರಡನೇ ದಿನದ ಪಾದಯಾತ್ರೆ ಎಚ್ ಕ್ರಾಸ್ನಲ್ಲಿ ತೆರಳುತ್ತಿದ್ದ ವೇಳೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪ್ರತಿಭಟನಾಕಾರರನ್ನು ಬಂಧಿಸಲು ಪೂರ್ವ ಸಿದ್ಧತೆ ನಡೆಸಿದ್ದ ಪೊಲೀಸರು ಎಚ್ ಕ್ರಾಸ್ನಲ್ಲಿ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ಪ್ರತಿಭಟನಾಕಾರರನ್ನು ಬಂಧಿಸಲು ಮುಂದಾಗಿದ್ದ ವೇಳೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದು, ಕೊನೆಗೆ ಪೊಲೀಸರು ಪ್ರತಿಭಟನಾಕಾರರನ್ನು ಬಂಧಿಸಿ ಬಸ್ಸುಗಳಲ್ಲಿ ಕರೆದೊಯ್ದು ಜಂಗಮಕೋಟೆ ಪೊಲೀಸ್ ಠಾಣೆ ಬಳಿ ಇಟ್ಟಿದ್ದು, ಬಂಧಿತ ಪ್ರತಿಭಟನಾಕಾರರು ಅಲ್ಲಿಯೂ ಪ್ರತಿಭಟನೆ ಮುಂದುವರಿಸಿ ಸಂಜೆ ಪೊಲೀಸರು ಬಿಡುಗಡೆಗೊಳಿಸಿ ಚಿಂತಾಮಣಿಗೆ ತಮ್ಮ ಪೊಲೀಸ್ ವಾಹನಗಳಲ್ಲಿ ತಂದು ಬಿಟ್ಟು ಹೋಗಿದ್ದಾರೆ. ಇನ್ನು ಶಾಂತಿಯುತವಾಗಿ ಪಾದಯಾತ್ರೆಯಲ್ಲಿ ತೆರಳುತ್ತಿದ್ದ ತಮ್ಮನ್ನು ಬಂಧಿಸಿರುವುದಕ್ಕೆ ದಲಿತ ಮುಖಂಡರು ಪೊಲೀಸರು ಹಾಗೂ ಜನಪ್ರತಿನಿಧಿಗಳ ನಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಲಾಠಿ ಬರಲಿ, ಪೊಲೀಸ್ ಬರಲಿ, ಬೇಕೇ ಬೇಕು.
ಏನು ಈ ದಿನ ಚಿಂತಾಮಣಿ ನಗರದಿಂದ ಎಚ್ ಕ್ರಾಸ್ ಬಳಿ ಬಂದು ರಾತ್ರಿ ಇಲ್ಲಿ ಸ್ಟೇ ಇದ್ದು, ಇವತ್ತು ಬೆಂಗಳೂರಿನ ವಿಧಾನಸೌಧ ಕಡೆ ಹೋಗಬೇಕಾಗಿರ್ತಕ್ಕಂಥ ಹೋರಾಟಗಾರರನ್ನು ಯಾಕೆ ಪೊಲೀಸ್ ಇಲಾಖೆಯವರು ತಡೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೇನು ಅರ್ಥ ಆಗ್ತಾ ಇಲ್ಲ. ಈಗ ಪರ್ಮಿಷನ್ ಕೊಡಬೇಕಾಗಿರ್ತಕ್ಕಂಥವ್ರು ಪೊಲೀಸವರು. ಈಗಾಗಲೇ ನಾವು ತಕ್ಕಂಥ ಇದರಿಂದ ಅವರು ಒಂದು ಸ್ವಲ್ಪ ಪಾಪ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಕಾರ್ಯಾಂಗ ಆಗಿರ್ಬೋದು, ರಾಜ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಇವೆಲ್ಲವನ್ನು ಬರೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು, ನೀವು ಎಲ್ಲರೂ ಸಹ. ಅದಕ್ಕೆ ಅಡ್ಡಪಡಿಸಕ್ಕೆ ಬರೋದು ಇದು ಮೂರ್ಖತನದ ವಿವೇಚನೆಗೆ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದಂಥ ವಿಚಾರ. ವಿಧಾನಸೌಧ ತನಕ ನಮ್ಮ ಅಹವಾಲನ್ನು ವಿಧಾನಸೌಧದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯವ್ರಿಗೆ ಕೊಡ್ತೀವಿ. ನಮ್ಮನ್ನು ತಡೆದ್ರೆ ರಾಜ್ಯ ಮಟ್ಟದ ವಿಷಯ ಮಾಡೋದಕ್ಕೆ ನೀವೇ ಕಾರಣರಾಗ್ತೀರಿ. ಇದಂತೂ ಸತ್ಯ. ಇದು ಇಲ್ಲಿಗೆ ನಿಲ್ಲೋದಲ್ಲ. ನೀವು ತಡಿಲಿಲ್ಲ ಅಂದರೆ ನಾವು ಮಾತ್ರ, ತಡೆದ್ರೆ ರಾಜ್ಯ ಮಟ್ಟದ ಇಶ್ಯೂ ಆಗುತ್ತೆ. ಆಗ ಮತ್ತೆ ನೀವೇ ಅದಕ್ಕೆ ಹೊಣೆಗಾರರಾಗ್ತೀರಿ, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು. ಇದು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕ ವಿಚಾರಕ್ಕಾಗಲ್ಲ.
ಈ ದೇಶದ ಕಾನೂನನ್ನು ಬರೆದಂಥ ಕಾನೂನು ತಜ್ಞರಿಗೆ ಆಗಿರ್ತಕ್ಕಂಥ ಅವಮಾನಕ್ಕೆ ಆ ಅವಮಾನವನ್ನು ಸರಿಪಡಿಸಿ ಅಂತ ನಾವು ಈಗ ಇಲ್ಲಿರ್ತೀವಿ, ಇದೇ ಚೌಟ್ರಿಯಲ್ಲಿ ಇರ್ತೀವಿ. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಇಲ್ಲ ಇಲ್ಲಿರ್ತಕ್ಕಂಥ ಆಡಳಿತ ಅಧಿಕಾರಿಗಳಿಗೆ ಹೇಳ್ತಾ ಇರ್ತೀವಿ, ಇಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಆಗಲಿ, ನಿಮ್ಮಲ್ಲೇ ಯಾರಾದರೂ ಹೋಗಿ ಬಾಬಾ ಸಾಹೇಬ್ರಿಗೆ ಅಂಬೇಡ್ಕರ್ ಅವರಿಗೆ ಹಾಕಿರ್ತಕ್ಕಂಥ ಬಟ್ಟೆಯನ್ನು ತೆಗೀರಿ, ನಾವು ಸ್ವಾಗತ ಕೋರ್ತೇವೆ. ನಾವು ಯಾರು ಪ್ರತಿಷ್ಠೆಗೆ ತಗೊಂಡಿಲ್ಲ, ನೀವು ತಗೊಂಡಿದ್ದೀರಿ ಪ್ರತಿಷ್ಠೆಗೆ, ಆದರೆ ನಾವು ಪ್ರತಿಷ್ಠೆ ತಗೊಂಡಿಲ್ಲ. ಯಾರು ನೀವು ನಮ್ಮನ್ನು ವಿರೋಧ ಮಾಡ್ತಾ ಇದ್ದೀರಿ ಅವರೇ ಹೋಗಿ ಬಟ್ಟೆಯನ್ನು ತೆಗೀರಿ, ನೀವೇ ಹೂವಿನ ಹಾರ ಹಾಕಿ, ನಿಮಗೆ ಆ ಕ್ರೆಡಿಟ್ ಎಲ್ಲ ಬರಲಿ, ನಮಗೆ ಬೇಕಿಲ್ಲ. ನಮಗೆ ಹೋರಾಟಗಾರರಿಗೆ ದಾರಿ ಕೊಡಿ. ನಾವು ಹೈವೇಗೆ ಹೋಗಲ್ಲ, ನಮ್ಮ ದಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ನೀವು ತಡಿಲಿಲ್ಲ ಅಂದರೆ ವಿಧಾನಸೌಧ, ತಡೆದ್ರೆ ರಾಜ್ಯ ಮಟ್ಟದ ವಿಶ್ವ ಇಷ್ಟ. ಇದಂತೂ ಗ್ಯಾರಂಟಿ. ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಮನಸ್ಸಲ್ಲಿದೆ ಯಾಕಪ್ಪ ಲೆಟರ್ಗಳನ್ನು ಕೊಟ್ಟಿದೆ. ಕೊಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿಟ್ಟ ವಿಚಾರ. ಹೋರಾಟ ಮಾಡೋದು ನಮ್ಮ ಹಕ್ಕದು. ಹೋರಾಟ ನಾವೇನಾದರೂ ವಿಕೃತವಾಗಿ ವಿರೋಚಿತವಾಗಿ ಬೇರೆ ರೀತಿಯಲ್ಲೇನಾದರೂ ಮಾಡಿದ್ರೆ ಅದು ನಿಮಗೆ ಮುಜುಗರ ಆದರೆ ನಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ನಾವು ಯಾರ ವಿರುದ್ಧನೂ ಘೋಷಣೆ ಕೂಗ್ತಾ ಇಲ್ಲ.
ಮಾಡೋದು ಸಂವಿಧಾನದ ಹಕ್ಕಾಗಿದೆ. ಆ ಹಕ್ಕನ್ನ ಇವತ್ತು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇವತ್ತು ನಮ್ಮ ಹಕ್ಕುಗಳನ್ನು ಕಸಿಯೋ ರೀತಿಯಲ್ಲಿ ಇವತ್ತು ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ತಡೆಯೋ ಹಕ್ಕು ಪೊಲೀಸ್ ಇಲಾಖೆಗೂ ಇಲ್ಲ, ಅಥವಾ ಜಿಲ್ಲಾಡಳಿತಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಆದರೆ ಅವರು ಉದ್ದೇಶಪೂರ್ವಕವಾಗಿ ನಮ್ಮನ್ನು ತಡೆದು ನಮ್ಮ ಹಕ್ಕನ್ನು ಕಸಿದುಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೂ ಇಷ್ಟ. ಅದು ಉದ್ದೇಶಪೂರ್ವಕವಾಗಿ ತಡೀತಾ ಇದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನಿನ್ನೆ ನಾವು ಚಿಂತಾಮಣಿಯಿಂದ ಎಚ್ ಕ್ರಾಸ್ವರೆಗೂ ಏನು 25 ಕಿಲೋಮೀಟರ್ ಕಾಲ್ನಡಿಗೆ ಬಿಸಿಲನ್ನದೇ ಲೆಕ್ಕಿಸದೆ ನಾವು ಬಂದು ಸೇರ್ತಾ ಇದ್ದೀವಿ. ಇದು ಮುಂದೆ ಹಿಂಗೆ ಸಾಗಿದ್ರೆ ಮತ್ತೆ ಅದು ಚರ್ಚೆನಲ್ಲಿ ಚರ್ಚೆ ಆಗುತ್ತೆ. ಅದು ಚರ್ಚೆಗೊಳಪಟ್ಟಾಗ ಏನು ಅಲ್ಲಿರ್ತಕ್ಕಂಥ ಜಿಲ್ಲಾ ಮಂತ್ರಿಗಳಿಗಾಗ್ಲಿ ಅಥವಾ ಜಿಲ್ಲಾಡಳಿತಕ್ಕಾಗ್ಲಿ ಒಂದು ಅವಮಾನಕರ ಸಂಗತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೇ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹೇರಿ ಇದನ್ನ ತಡೀತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಎತ್ತು ಕಾಣಿಸುತ್ತೆ. ನಾವು ಅರೆಸ್ಟ್ ಮಾಡಿದ್ರು ಸಿದ್ಧ ಇದ್ದೀವಿ, ಲಾಠಿ ಚಾರ್ಜ್ ಮಾಡಿದ್ರು ಸಿದ್ಧ ಇದ್ದೀವಿ, ಅಥವಾ ಅದಕ್ಕೆ ಏನು ಫೈರಿಂಗ್ ಮಾಡಿದ್ರು ಸಿದ್ಧ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸುತ್ತಿರ್ತಕ್ಕಂಥ ಬಟ್ಟೆ ತೆಗೆಯೋವರೆಗೂ ಯಾವುದೇ ಬೆದರಿಕೆಗಳಿಗೆ ನಾವು ಬಗ್ಗವರಲ್ಲ. ನಾವು ಹೋರಾಟಗಳನ್ನ, ಅನೇಕ ಹೋರಾಟಗಳನ್ನು ಕಂಡಿದ್ದೀವಿ. ಇದನ್ನ ಇವರು ಮೆಲುಕಾಕ್ಬೇಕು. ಏನು 80ರ ದಶಕದಲ್ಲಿ ಗೌರಿಬಿದನೂರಲ್ಲಿ ಹೆಂಡ ಬೇಡ ಭೂಮಿ ಕೊಡಿ ಅಂತ ಮಾಡಿರ್ತಕ್ಕಂಥ ಹೋರಾಟದಲ್ಲಿ, ಮತ್ತು ನಮ್ಮ ಹಿರಿಯರ ಏನು ಬಿ ಕೃಷ್ಣಪ್ಪ ಇರ್ಬೋದು, ಶಿವಣ್ಣ ಇರ್ಬೋದು, ಜಯಣ್ಣ ಇರ್ಬೋದು, ಅನೇಕ ಹಿರಿಯ ಹೋರಾಟಗಾರರ ಜೊತೆ ನಾವು ಪಳಗಿದ್ದೀವಿ. ಅವ್ರ ಗಡಿಯಲ್ಲಿ ಪಳಗಿರ್ತಕ್ಕಂಥವ್ರು ನಾವಂತ ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ ಎದುರಾಗ್ತಕ್ಕಂಥ ಲೀಡರ್ಗಳೆಲ್ಲ. ನಾವು ಆ ಕೊಳಕು ಬಟ್ಟೆ ತೆಗೆಯೋವರೆಗೂ ನೀವು ನಮ್ಮ ಪ್ರಾಣ ಹೋದರೂ ಬಿಡಲ್ಲ, ನಾವು ಅದನ್ನು ಹೋರಾಟ ರೂಪ ರೂಪಿಸ್ತೀವಿ. ಸೋಲಿಲ್ಲ, ಯಾವತ್ತು ಗೆಲುವೆ. ಇದನ್ನು ಫಸ್ಟು ಸರ್ಕಾರ ಅರ್ಥ ಮಾಡ್ಕೋಬೇಕು.
ಟೌನಿನ ಏನೋ ಒಂದು ಸರ್ಕಾರಿ ಶಾಲೆ ಮುಂಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಸುಮಾರು ಒಂದು 8 ತಿಂಗಳಿಂದ ಅವಮಾನ ಮಾಡಿರ್ತಾರೆ. ಈ ವಿಚಾರವಾಗಿ ನಿರಂತರವಾಗಿ ನಮ್ಮ ಚಿಂತಾಮಣಿನ ಏನು ದಲಿತ ಹೋರಾಟಗಾರರು ಎಲ್ಲರೂ ಸೇರಿ ನಿರಂತರವಾಗಿ ಹೋರಾಟಗಳು ಮಾಡ್ತಾ ಇರ್ತಾರೆ. 13ನೇ ತಾರೀಕಿನಿಂದ ಏನು ವಿಧಾನಸೌಧ ಚಲೋ ಅನ್ನೋ ಒಂದು ಕಾರ್ಯಕ್ರಮನ, ಚಿಂತಾಮಣಿ ಟು ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇವತ್ತಿನ ದಿನ ಚಿಂತಾಮಣಿಯಿಂದ ಎಚ್ ಕ್ರಾಸ್ಗೆ ತಲುಪಿರ್ತಾರೆ ಏನು ಹೋರಾಟಗಾರರು. ಇವತ್ತು ಇಲ್ಲಿಂದ ಚಿಂತಾಮಣಿ ಎಚ್ ಕ್ರಾಸಿಂದ ಹೊಸಕೋಟೆ ಹಾಗೂ ಬೆಂಗಳೂರು ತಲುಪೋ ಒಂದು ದಾರಿಯಲ್ಲಿ ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಇಲಾಖೆಯವರು ಇಲ್ಲಿಂದ ಏನು ಒಂದು ನಮಗೆ ಅನುಮತಿ ಇಲ್ಲ ಅಂತ ಹೇಳ್ಬಿಟ್ಟು ತಡೆ ಮಾಡ್ತಾ ಇದ್ದಾರೆ. ಏನು ಹೋರಾಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗಿರುವಂಥ ಅವಮಾನನ ನಾವು ಅವರೊಂದು ಕೊಳಕು ಬಟ್ಟೆ ಸುತ್ತಿರೋದನ್ನ ತೆಗಿಯೋರ್ಗೆ ನಾವು ಏನೇ ಅರೆಸ್ಟೇ ಆಗಲಿ ಏನೇ ಆಗಲಿ ಆ ಒಂದು ಬೈಕ್ಗೆ ನಾವು ಹೋರಾಟ ನಿಲ್ಲಿಗೆ ನಿಲ್ಲಿಸ್ತೀರಾ. ನಮ್ಮ ಹೋರಾಟ ನಿರಂತರವಾಗಿ ಶಾಂತಿಯುತವಾಗಿರುತ್ತೆ. ಇದನ್ನ ಇನ್ನ ನಾವು ತಡಿಬೇಕಂದ್ರೆ ಒಂದು ಉಗ್ರವಾದ ಒಂದು ಹೋರಾಟವನ್ನ ನೋಡ್ತಾರಂತ ನಾವೊಂದು ತಮ್ಮ ಗಮನಕ್ಕೆ ನಾವು ನೀಡ್ತಾ ಇದ್ದೀರಿ. ಆದಷ್ಟು ಬೇಗ ನಮ್ಗೆ ಯಾವುದೇ ರೀತಿ ಅಡೆತಡೆಗಳಿಲ್ದಿರ ನಮ್ಮನ್ನ ನಮ್ಮ ಪಾಡಿಗೆ ನಮ್ಮ ಒಂದು ಏನು ಪಾದಯಾತ್ರೆ ಇದೆಯೋ, ನಮ್ಮ ವಿಧಾನಸೌಧ ಚಲೋ ಏನಿದೆಯೋ ಅದಕ್ಕೆ ಏನು ಅಡೆತಡೆ ಕೊಡ್ತೀರಾ, ಏನೋ ಒಂದು ಪೊಲೀಸ್ ಇಲಾಖೆ ನಮ್ಗೆ ಸಹಕರಿಸಬೇಕಂತ ತಮ್ಮ ಗಮನಕ್ಕೆ ನಾವು ಈ ದಿನ ನೀಡ್ತಾ ಇದ್ದೀರಿ. ಜೈ ಭೀಮ್.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.
ಚಿಂತಾಮಣಿ ನಗರದ ಸುನ್ಸೆಟ್ಟಹಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ SMS function ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ 8073178244. ಮಣಿರವರ ಮೊಬೈಲ್ ನಂಬರ್ 9448664047. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ 8553408971.